ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಆಸೆ ಸೀರಿಯಲ್ ನೆಕ್ಸ್ಟು ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರೋಹಿಣಿ ತನ್ನ ಹಳೆ ಜೀವನ ಸತ್ಯ ಬಗ್ಗೆ ನೆನ್ಸ್ಕೊತಾ ಇರ್ತಾನೆ. ಅದೇ ಟೈಮ್ಗೆ ಆ ಮಗ ಮತ್ತು ಅಮ್ಮನ ಇಬ್ಬರು ಕೂಡ ಟೌನ್ಗೆ ಸಿಟಿಗೆ ಕರ್ಕೊಬಂದು ಇಟ್ಕೊಂಡಿರ್ತಾನೆ. ಆಗ ಅವ್ನ ಮಗನ ಹೆಸರು ಕ್ರಿಶ್ ಅಂತ. ಹಳೆ ಜೀವನ ಸತ್ಯ ಬಗ್ಗೆ ಏನೂ ಯಾರಿಗೂ ಗೊತ್ತಿಲ್ಲ. ಇದಾಗೆ ಫಸ್ಟ್ ಅವನ ಮಗನ ಹೆಸರು ಕ್ರಿಶ್. ಪಾಪ ಅವನು ಸ್ಕೂಲ್ಗೆ ಹೋಗ್ತಿರ್ತಾನೆ. ಸ್ಕೂಲ್ಗೆ ಅಂತ ಟೌನ್ಗೆ ಕರ್ಕೊಂಡು ಅಮ್ಮ ಮತ್ತು ಮಗನ ಇಬ್ಬರು ಕೂಡ ಕರ್ಕೊಬಂದಿರ್ತಾನೆ. ಆಗ ಒಬ್ಬ 2 ದಿವಸಕ್ಕೆ ಎಷ್ಟು ಬೇಗ ಫಾಸ್ಟ್ ಆಗಿಬಿಟ್ಟಿದ್ಯಾ ಕ್ರಿಶ್, ನೀ ಫ್ರೆಂಡ್ಸ್ ಎಲ್ಲ ಮಾಡ್ಕೊಬಿಟ್ಟಿದ್ಯಾ? ಹ್ಞೂ ಅಮ್ಮ, ಎಲ್ಲ ಫ್ರೆಂಡ್ಸ್ ಆಗಿದ್ದಾರೆ, ನನ್ನ ಕಂಡ್ರೆ ಎಲ್ರಿಗೂ ಕೂಡ ತುಂಬ ಇಷ್ಟ ಅಂತ ಪಾಪು ಹೇಳ್ತಾ ಇರ್ತಾನೆ. ಸಂಜೆ ಒಂದು ಬರ್ಡೇ ಪಾರ್ಟಿ ಇದೆ ಅಮ್ಮ, ನನ್ನನ್ನು ಕೂಡ ಕರೆದಿದ್ದಾರೆ ಮನೆಗೆ, ನಾನು ಹೋಗ್ಲಾ ಅಮ್ಮ ಅಂತ ಹೇಳ್ತಾನೆ. ಇಲ್ಲ ಬೇಡ, ಎಲ್ಲೂ ಹೋಗೋದು ಬೇಡ, ಮನೆ ಆಯಿತು, ಅಲ್ಲಿಂದ ಸ್ಕೂಲ್ ಆಯಿತು, ಅಷ್ಟೇ ಇರಬೇಕು. ಇನ್ನು ಸ್ಕೂಲ್ ಬಸ್ನ ನೀನು ಮಿಸ್ ಮಾಡ್ಕೋಬಾರ್ದು, ಗೊತ್ತಾಯ್ತಾ? ಹೇಳೋದನ್ನು ಕೇಳು ಕ್ರಿಶ್, ಗೊತ್ತಾಯ್ತಾ? ಇಲ್ಲ ಅಂತ ಅಂದರೆ ಮತ್ತೆ ಊರಿಗೆ ತಾನೋಗಿ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಇದೇ ಲಾಸ್ಟು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸ್ಕೂಲ್ಗೆ ಬರ್ತಾರೆ. ಅದೇ ಟೈಮ್ಗೆ ಸೂರ್ಯ ಮತ್ತು ಅವರಪ್ಪ ಇಬ್ಬರು ಸ್ಕೂಲಿಗೆ ಬರ್ತಾರೆ. ನೋಡಪ್ಪ, ಇದೇ ಸೂರ್ಯ ನಾನು ಕೆಲಸ ಮಾಡ್ತಿರೋದು ಅಂತ ಹೇಳ್ತಾರೆ. ಸೂರ್ಯ, ಸ್ಕೂಲೇನೋ ತುಂಬ ಚೆನ್ನಾಗಿದೆ, ಹೇಗೋ ಏನೋ, ಆದರೂ ನೀನು ಹೋಗಲೇಬೇಕೇನಪ್ಪ ಅಂತ ಹೇಳ್ತಾರೆ. ನೀನು ಮತ್ತೆ ಅದೇ ರಾಗ ಅದೇ ಹಾಡು ಹೇಳಬೇಡ ಆಯಿತಾ, ನಾನು ಇಲ್ಲೇ ಒಂದು ವಾರ 2-3 ದಿನ ಅಷ್ಟೇ, ಏನಾಗಲ್ಲ, ನೀನೇ ಹೆದರ್ಕೋಬೇಡ, ಸುಮ್ಮನೆ ಇರು ಆಯಿತಾ. ಅಲ್ಲಿ ನಿಮ್ಮ ಅಮ್ಮನ ಬೈಗುಳ ವಾರ ಅವಳ ಮಾತು ಕೇಳಿ ಕೇಳಿ ನನಗೆ ಬೇಜಾರಾಗಿ ಅದ್ರ ಬದಲು ಇಲ್ಲಿರೋದೇ ತುಂಬ ಚೆನ್ನಾಗಿದೆಪ್ಪ ಸೂರ್ಯ ಅಂತ ಹೇಳ್ತಾರೆ. ಅಯ್ಯೋ ಅಪ್ಪ, ನೀನು ಟ್ಯಾಬ್ಲೆಟೇ ಮರ್ತೋಗ್ತಿದ್ಯಲ್ಲ ನೋಡು, ತಗೋ ಅಂತ ಹೇಳ್ತಾರೆ. ನೀನು ತಂದ್ಕೊಟ್ಟಲ್ಲ, ನಾನು ಇವಾಗ ನುಂಗ್ತೀನಿ ಬಿಡು, ಟೈಮ್ ಟು ಟೈಮ್ ಮಾತ್ರೆ ಊಟ ತಿಂಡಿ ಎಲ್ಲ ಮಾಡಪ್ಪ, ಆದರೂ ನೀನು ವಯಸ್ಸಲ್ಲಿ ಬೇಡವಾಗಿತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರೋಹಿಣಿ ಆ ಮಗುನ ಕರ್ಕೊಂಡು ಅದೇ ಸ್ಕೂಲ್ಗೆ ಬರ್ತಾಳೆ. ಆಗ ಕ್ರಿಶು, ಅಮ್ಮ ಸೂರ್ಯಮ್ಮಮ್ಮ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಆಗ ಫುಲ್ಲು ಶಾಕ್ ಹೋಗಿ ಅವಳು ಆಟೋದೊಳಗಡೆ ಹೋಗಿ ಅವಳು ಸೆರಗನ್ನ ಮುಚ್ಕೊಂಡು ಪಾಪು ಗೊತ್ತಾಗ್ದಂಗೆ ಒಳಗಡೆ ಹಾಗೆ ಕೂತ್ಬಿಡ್ತಾಳೆ. ನಂತರ ಸೂರ್ಯ ಆ ವಾಚ್ಮನ್ ಹತ್ರ ಮಾತಾಡ್ತಿರ್ತಾರೆ, ನಮ್ಮಪ್ಪ ಬೇಡ ಅಂತ ಅಂದರು ಸ್ಕೂಲಿಗೆ ಇಲ್ಲಿ ಸೇರಿಕೊಂಡಿದ್ದಾರೆ ಅಕೌಂಟೆಂಟಾಗಿ, ಎದಕ್ಕೂ ಆಗಲಿ ನಿನ್ನ ನಂಬರ್ ಕೊಟ್ಟಿರಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡಿ, ನನಗೆ ಯಾವುದಕ್ಕೂ ಊಟ ತಿಂಡಿ ಮಾಡ್ತೀರಾ ಅಂತ ಕೇಳಿಬಿಡಿ ಅಂತ ಹೇಳ್ತಾರೆ. ಅವನು ಹೋದ್ಮೇಲೆ ಅಲ್ಲಿಂದ ಕರ್ಕೊಂಡು ಬರ್ತಾರೆ ಆ ಮಗುನ ರೋಹಿಣಿ. ಇವರು ಯಾಕೆ ಬಂದಿದ್ದಾರೆ ಸರ್ ಅಂತ ಹೇಳ್ತಾರೆ. ಅವರ ಇಲ್ಲಿ ಅಕೌಂಟೆಂಟಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ, ವಾರದಲ್ಲಿ 2-3 ದಿವಸ ಬರ್ತಾ ಇರ್ತಾರೆ ಅಂತ ಅಕೌಂಟೆಂಟ್ ಹೇಳ್ತಾರೆ. ಅಮ್ಮ ಸ್ಕೂಲಿಗೆ ಲೇಟ್ ಆಯಿತು ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಿರ್ತಾರೆ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ರೋಹಿಣಿ, ಬೇಡ ಬೇಡ ಬಾ, ಇವತ್ತು ರಜೆ ಹಾಕು ಅಮ್ಮ. ಇಲ್ಲ ಅಮ್ಮ, ನಾನು ಇವತ್ತು ಹೋಗ್ತೀನಿ ಅಮ್ಮ ಸ್ಕೂಲಿಗೆ ಅಂತ ಹೇಳ್ತಾರೆ. ನೀನು ಬಾಯಿ ಮುಚ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಗನ ಕರ್ಕೊಂಡು ಬರ್ತಾರೆ. ಅಮ್ಮ ಅಮ್ಮ ಅಂತ ಜೋರಾಗಿ ಕಿಚ್ಕೊಂಡ್ಬರ್ತಾರೆ. ಅವನು ಕೂಡ ಬೇಜಾರು ಮಾಡ್ಕೊಂಡು ಪಾಪು ಒಳಗಡೆ ಹೊರ್ಟೋಗ್ತೀನಿ. ಯಾಕೆ ಏನಾಯಿತು? ನಾನು ಹೇಳ್ದೆ ನಾವು ಬೇಡ ಬರೋದು, ನಾವು ಊರಲ್ಲೇ ಇರ್ತೀವಿ ಅಂತ, ಇಲ್ಲಿ ತಂದು ಪಂಜರದ ಗಿಲ್ ಒಳಗಡೆ ಕೂಡಾಕ್ದಂಗೆ ಕೂಡಾಕ್ಬಿಟ್ಟಿದ್ಯಾ ನೀನು, ನಮ್ಮ ಮಾವ ಅಲ್ಲೇ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ ಅಮ್ಮ, ಅಕೌಂಟೆಂಟಾಗಿ ವಾರದಲ್ಲಿ 2-3 ದಿನ ಬರ್ತಾರೆ, ಇವತ್ತು ಬುಧವಾರ ಇವತ್ತು ಬಂದಿದ್ದಾರೆ, ಏನು ಮಾಡೋದು ಅಂತ ಹೇಳ್ತಾರೆ. ಅವತ್ತು ಕಳಿಸೋದೇ ಬೇಡ ಸ್ಕೂಲ್ಗೆ ಅಂತ ಹೇಳ್ತಾರೆ. ಅಕಸ್ಮಾತ್ ಎಕ್ಸಾಮ್ಸ್ ಇದೆ ಏನು ಮಾಡೋದು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಹೇಳಿದ್ದು ಸತ್ಯನ ಮುಚ್ಚಿಟ್ಬೇಡ, ಹೇಳ್ಬಿಡು ಅಂತ. ಎಷ್ಟು ದಿನ ಅಂತ ಹೊಟ್ಟೆ ಒಳಗೆ ಇಟ್ಕೊಂಡಿರೋಕ್ಕಾಗುತ್ತೆ? ಬಸ್ರಿ ಬೈಕೆ ಅನ್ನೋದನ್ನು ಹೆಣ್ಣಿಂದ ಯಾರೂ ಕೂಡ ಮುಚ್ಚಿಡೋಕ್ಕೆ ಆಗಲ್ಲ. ಏನಮ್ಮ ನೀನು ಯಾವಾಗಲೂ ನನ್ನನ್ನು ಸಿಕ್ಕಾಕ್ಸೋಕ್ಕೆ ನೋಡ್ತಿರ್ತೀಯ? ನಮ್ಮ ಮದುವೆ ಆದ ತಕ್ಷಣ ನಮ್ಮ ಅತ್ತೆ ಹೇಳೋಣ ಅಂತ ಅಂದ್ಕೊಂಡೆ, ನಮ್ಮ ಅತ್ತೆನೋ ಬರ್ತಾ ಬರ್ತಾ ಅವಳು ರಣಚಂಡಿ, ಹೆಸ್ರು ಮಾತ್ರ ಶಾಂತಿ ಅಷ್ಟೇ, ಆ ಯಮ್ಮ ಬಾಯಿ ಬಿಟ್ಟರೆ ಸಾಕು ಚಂಡಿ. ಆ ಯಮ್ಮನ ದಿನೇ ದಿನೇ ನೋಡ್ತಾ ನೋಡ್ತಾ ನನಗಂತೂ ಭಯ ಆಗೋಗ್ಬಿಟ್ಟಿದೆ. 1 ಲಕ್ಷ ಕದ್ದಿದ್ದಕ್ಕೆ ಎಲ್ಲರ ಎದುರುಗಡೆ ದೇವಸ್ಥಾನದಲ್ಲಿ ಚಪ್ಪಲಿ ತೊಗೊಂಡು ಹೊಡೆದ್ಲು. ಇನ್ನು ನನ್ನ ವಿಷಯ ಗೊತ್ತಾದ್ರಂತೂ ನಂಗೆ ನೆನೆಸ್ಕೊಂಡ್ರೆ ತುಂಬ ಭಯ ಆಗ್ತಿದೆ ಅಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಯಾವಾಗಲೂ ಹೇಳು ಹೇಳು ಅಂತ ಇರ್ತೀಯ, ನಾನು ಯಾವ ಕಡೆ ಹೆಂಗೆ ಅಂತ ಹೇಳಿ ಹೆಂಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮನೋಜ್ ಕಾಲ್ ಮಾಡ್ತಾರೆ. ಬೇಗ ಬಾ ರೋಹಿಣಿ, ನಾನಿಲ್ಲಿ ಮನೆ ನೋಡೋತ್ರ ಇದ್ದೀನಿ ಅಂತ ಹೇಳ್ತಾರೆ. ಆಯಿತು, ಲೊಕೇಶನ್ ಕಳಿಸಿ, ನಾನು ಬೇಗ ಬಂದುಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಮಗನಿಗೆ ಹೋಗ್ತಾನೆ ಕೃಷ್ಣ, ನಾನು ಹೋಗ್ತಿದ್ದೀನಿ, ಅಮ್ಮಂಗೆ ಭಯ ಮಾಡಲ್ವಾ ಅಂತ ಹೇಳ್ತಾರೆ. ಪಾಪು ಬೇಜಾರು ಮಾಡಿಕೊಂಡು, ಇಲ್ಲ ನಾನು ಡೋರ್ ತೆಗಿಲ್ಲ, ನೀನು ಹೋಗು ಅಂತ ಹೇಳ್ತಾನೆ. ಎಷ್ಟು ದಿನ ಅಂತ ಈ ಸತ್ಯನ ಮುಚ್ಚಿಡೋಕ್ಕಾಗುತ್ತೋ ಏನೋ, ಏನು ಮಾಡೋದು ಅಂತ ಅವರಮ್ಮ ಯೋಚನೆ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಮನೆ ನೋಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಲ್ಲಿಗೆ ಮನೆ ಮನೋಜ್ ಬಂದಿರ್ತಾನೆ. ಏನಿದು ಮನೆನೋ ಬಂಗ್ಲೆನೋ ಹಿಂಗಿದೆಯಲ್ಲಪ್ಪ, ಸಖತ್ತಾಗಿದೆ ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅಲ್ಲಿ ಓನರ್ ಕೂಡ ಬರ್ತಾರೆ. ಏನಿದು ಸರ್, ಮನೆ ಇಷ್ಟ ಆಯಿತಾ ಅಂತ ಹೇಳ್ತಾರೆ. ನಾವಿನ್ನೂ ಮನೆ ನೋಡೇ ಇಲ್ಲ ಸರ್. ನೋಡಿ ಇವರು ಬಿಸ್ನೆಸ್ ಮ್ಯಾನ್, 5 ಡಿಗ್ರಿ ಆಗಿದೆ ಸರ್. ಹೋ ಹೌದಾ, ನನಗೆ ನಿಮ್ಮಂಥ ಫ್ಯಾಮಿಲಿ ಇರುವಂಥ ಕುಟುಂಬನೇ ಬೇಕು, ಅದಕ್ಕೋಸ್ಕರ ಅವ್ರಿಗೆ ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಿದ್ದೀನಿ. ನಾನು ಯಾವುದಕ್ಕೂ ನನ್ನ ಹೆಂಡ್ತಿ ಬರಬೇಕು ಸರ್, ಅವ್ರ ಪರ್ಮಿಷನ್ ಕೇಳಾದಮೇಲೆ ಅಂತ ತೊಗೋಬೇಕು ಅಂತ ಹೇಳ್ತಾರೆ. ಹೋ ತುಂಬ ಒಳ್ಳೆ ಕೆಲಸ, ಹೆಂಡ್ತಿ ಕೇಳೋ ಅಂಥದ್ದು, ಆಯಿತು ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಅದೇ ಟೈಮ್ಗೆ ರೋಹಿಣಿ ಬಂದು ಬನ್ನಿ ಒಳಗೆ ಮನೆ ನೋಡೋಣ ಅಂತ ಬರ್ತಾರೆ. ಆಗ ಮನೆಯೆಲ್ಲ ತೋರಿಸ್ತಿರ್ತಾರೆ. ನೋಡಿ ಇದು ಕಿಚನ್ ಹಾಲು, ಡೈನಿಂಗ್ ಹಾಲು, ಈ ಒಂದು ಮನೇನ ಕಟ್ಟೋದಕ್ಕೆ ಎಷ್ಟು ಖರ್ಚಾಗಿರ್ಬೋದು ಸರ್ ಅಂತ ಎಲ್ಲ ಕೇಳ್ತಿರ್ತಾರೆ. ಇದು ಮನೆ ಕಟ್ಟೋಕ್ಕೆ ಒಂದು 3 ಕೋಟಿ ಆಗಿದೆ ಸರ್, ನಾನು ಒಂದು 5 ಕೋಟಿಗೆ ಇದನ್ನು ಸೇಲ್ ಮಾಡ್ತಾಯಿದ್ದೀನಿ. ನನಗೆ ಕೂಡು ಕುಟುಂಬ, ಅಣ್ಣ ಅಕ್ಕ ತಂಗಿ ಎಲ್ಲರೂ ಇರುವಂತಹ ಒಂದು ಫ್ಯಾಮಿಲಿ ಬೇಕು. ನಾವು ಬಾಳಿ ಬದುಕಿದಂತಹ ಮನೇಲಿ ಅವರು ಕೂಡ ಬದುಕಬೇಕು ಅನ್ನೋದೇ ನಮ್ಮ ಆಸೆ ಸರ್. ಇದು ನೋಡಿ ಜಿಮ್ ಆಲಿಯಾ, ಜಿಮ್ ಏರಿಯಾ. ಹಾಗೆ ಇಲ್ಲಿ ಇದು TV ಹಾಲು, ತುಂಬ ಚೆನ್ನಾಗಿದೆ, ಎಲ್ಲ ಥರ ಪಿಕ್ಚರ್ಸ್ಗಳನ್ನೂ ನೋಡ್ಬೋದು ಅಂತ ಹೇಳ್ತಿರ್ತಾರೆ. ಹಾಗೂ ಬಾರ್ ಕಡೆ ಬರ್ತಾರೆ. ಆಗ ಇದರಲ್ಲಂತೂ ತುಂಬಾ ಟೈಮು ಕಾಲ ಕಳಿಬೇಕು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಆಗ ಅವನ ಜೊತೆ ಬ್ರೋಕರ್ ಕೂಡ ಬಾರಪ್ಪ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾನೆ. ರೋಹಿಣಿ ತುಂಬ ಚೆನ್ನಾಗಿದೆ, ನನ್ನ ಡ್ರೀಮ್ ಕನಸು ಇದೇ ಆಗಿತ್ತು, ಇದೇ ಥರದ ಮನೆಯಲ್ಲಿ ಇರಬೇಕು, ಇದೇ ಥರ ಇರಬೇಕು ಅಂತ ಅನಿಸಿತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಅಪ್ಪ ಅಮ್ಮ, ಅಪ್ಪ ಅಮ್ಮ ಏನಾರ ಅಂದ್ಕೊಳ್ಳಿ, ಈ ಕಡೆ ಕಿವಿಲಿ ಕೇಳಿ ಆ ಕಡೆ ಕಿವಿಲಿ ಬಿಡೋಣ, ಈ ಮನೆಗೆ ನಾನೇ ರಾಜ ನೀನೇ ರಾಣಿ ಅಂತ ಹೇಳ್ಬಿಟ್ಟು ಬರ್ತಿರ್ತಾರೆ. ಆಗ ಕಾಫಿನ ತಂದ್ಕೊಂಡು ಕಾಫಿ ಕುಡಿತಿರ್ತಾರೆ. ಸರ್ ಈಗ ಏನು ಮಾಡೋದು, ಈ ಮನೆ 3 ಕೋಟಿ ಕೊಡ್ತಿದ್ದೀನಿ, ಬೇರೆಯವರು 4 ಕೋಟಿ ಕೇಳ್ತಿದ್ದಾರೆ ಸರ್ ಅಂತ ಹೇಳಿದಾಗ ಸರ್, ನಮ್ಗೆ ಅಷ್ಟೊಂದು ಅಮೌಂಟು ಒಟ್ಟಿಗೆ ಕೊಡೋಕ್ಕಾಗಲ್ಲ, ಅಷ್ಟೊಂದು ಅಮೌಂಟ್ ಯಾರ ಹತ್ರನೂ ಇರಲ್ಲಪ್ಪ ಮನೋಜ, ಹಂತ ಹಂತವಾಗಿ ಕೊಡಿ. ಫಸ್ಟು ನಮಗೊಂದು 30 ಲಕ್ಷ ಕ್ಯಾಶ್ ಕೊಡಿ, ನಾವು ಈಗ 5 ಲಕ್ಷ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡಿಕೊಡ್ತೀನಿ, ಆಮೇಲೆ 30 ಲಕ್ಷ ಆದಮೇಲೆ ಕೊಟ್ಟಂದರೆ ನಿಮ್ಮ ಮನೆಗೆ ಬಂದು ಒಂದು 2-3 ದಿವಸ ಇದ್ದು ಕಾಲ ಕಳೀರಿ, ಆಗ ಗೊತ್ತಾಗುತ್ತೆ ನಿಮಗೇನೆ ಅಂತ ಹೇಳ್ತಾರೆ. ಹ್ಞೂ ಸರಿ ಸರ್ ಆಯಿತು, ಇದೇ ಒಳ್ಳೆ ಐಡಿಯಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಾಗಾದ್ರೆ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಬಟ್ ಅವರು ನಿಜವಾಗ್ಲೂ ಅವ್ರ ಮನೆ ಓನರ್ ಆಗಿರ್ತಾರೋ ಇಲ್ವೋ ಅನ್ನೋದನ್ನು ನೀವು ತಿಳ್ಕೊಬೇಕು ಅಂತ ಅಂದರೆ ಏನು ಮಾಡಬೇಕು, ನನ್ನ ಚಾನಲ್ನ ಕಂಟಿನ್ಯೂಸ್ ಆಗಿ ನೋಡಿದರೆ ನಿಮಗೆ ಈ ಸ್ಟೋರಿ ಇಷ್ಟ ಆಗುತ್ತೆ. ನಿಮ್ಮೆಲ್ರಿಗೂ ಕೂಡ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವರಿಬ್ಬರು ಫ್ರಾಡ್ ಅಂತ ಮುಂದೆ ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನು ನನ್ನ ಚಾನಲ್ ಮೂಲಕ ನೋಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ. Thank you.